ನಮಗೆ ದೂರದಿಂದ ಯಾರದ್ದೋ ವಿಮರ್ಶೆ ಓದಿ ಓದೋರಿಗೆ ಅಲ್ಲಿದ್ದ ವಿಮರ್ಶೆಯ ಪಾಯಿಂಟನ್ನೇ ತಗೊಂಡು ಮಾತಾಡೋದು ಸುಲಭ ಆಗುತ್ತೆ. ಆದರೆ ಒಂದು ಪ್ರೀತಿ ಕೊಟ್ಟು ಗ್ರಂಥದ ದೃಷ್ಟಿಯಿಂದ ಯಾರು ಅಧ್ಯಯನ ಮಾಡ್ತಾನೋ, ಒಳ್ಳೆ ಕಥೆ, ಕಥೆ ಅನ್ನೋದಕ್ಕಿಂತ ನವಿರಾದ ಭಾವವನ್ನು ನಮ್ಮ ಹೃದಯದಲ್ಲಿ ಮೂಡಿಸುವಂತಹ ಒಂದು ಸಹಜವಾದ ಬದುಕಿನ ಕೌಟುಂಬಿಕ ಮೌಲ್ಯ ಇರ್ಬೋದು, ಸಾಮಾಜಿಕ ಮೌಲ್ಯ ಇರ್ಬೋದು, ಜೀವನದ ಮೌಲ್ಯಗಳಿರ್ಬೋದು, ಅದನ್ನು ಎತ್ತಿಕೊಡುವ ಆದರ್ಶ ಚಿತ್ರಣಗಳನ್ನು ಅಂಚಂಚಿಗೂ ಇಂಚಿಂಚಿಗೂ ಹೊತ್ತುಕೊಂಡು ನಿಂತಿದೆ. ಅದು ರಾಮಾಯಣದ ಮಹತ್ವ. ಹೀಗೆ ದಶರಥನ ವಿವಾಹದ ಕಥೆಯನ್ನು ಹೇಳುತ್ತಾರೆ. ಅವನು ಮೂರು ಪ್ರಧಾನವಾದ ವಿವಾಹಗಳು. ಮೊದಲನೇದು ಕೌಸಲ್ಯೆ, ಎರಡನೇದು ಕೈಕೇಯಿ, ಮೂರನೇದು ಸುಮಿತ್ರ. ಕೆಲವರು ಕೈಕೇಯಿಯನ್ನು ಕೊನೆಯವಳು ಅಂತ ಹೇಳ್ತಾರೆ. ಅವಳು ವಯಸ್ಸಿನಲ್ಲಿ ಚಿಕ್ಕವಳಾದ್ರಿಂದಾಗಿ ಕೊನೆಯವಳು ಅಂತ ಹೇಳಿರಬಹುದು. ಆದರೆ ರಾಮಾಯಣ ಮಧ್ಯಮಾಂಬ ಅಂತ ಅವಳನ್ನು ಉಲ್ಲೇಖ ಮಾಡುತ್ತೆ. ಮಧ್ಯಮಾಂಬ ಅಂದರೆ ಮಧ್ಯದಲ್ಲಿಯ ತಾಯಿ ಅಂತ. ಕೌಸಲ್ಯೆ ಕೋಸಲ ದೇಶದವಳು, ಕೈಕೇಯಿ ಕೇಕಯ ಅಂದರೆ ಇವತ್ತಿನ ಗಾಂಧಾರ, ಅಫಘಾನಿಸ್ತಾನದವಳು. ಮೂರನೇದ್ದು ಸುಮಿತ್ರ. ಅವಳಿಗೆ ಪಾಪ ಊರಿನ ಸಪೋರ್ಟ್ ಇಲ್ಲ ಅನ್ನೋದಕ್ಕೆ ಅವಳ ಊರಿನ ಹೆಸರೇ ಹೇಳುವುದಿಲ್ಲ. ವಸ್ತುತಃ ಅವಳು ಮಗಧ ದೇಶದವಳು, ಮಾಗಧಿ ಅಂತ ಅವಳನ್ನು ಕರೀತಾರೆ. ಮಗಧ ಅಂದರೆ ಬಿಹಾರ. ಆದರೆ ಅವಳ ಅಲ್ಲಿಯ ದೇಶದ ಸಂಬಂಧ ಬಿಟ್ಟೇ ಹೋಗಿತ್ತು. ಹೇಗೆ ಗಾಂಧಾರಿಗೆ ಗಾಂಧಾರ ದೇಶದ ಸಂಬಂಧ ಬಿಟ್ಟು ಹೋಗಿತ್ತು, ಆದರೆ ಕೈಕೇಯಿದು ಬಿಟ್ಟು ಹೋಗಿರಲಿಲ್ಲ. ಅದರ ಬಹಳ ಚೆನ್ನಾಗಿದೆ ಆ ರಾಜಕೀಯಗಳೆಲ್ಲ ಇದೆಯಲ್ಲ, ಅದಕ್ಕೋಸ್ಕರನೇ ಆವಾಗ ಆವಾಗ ಯುಧಾಜಿತ್ ಬಂದು ಹೋಗ್ತಾ ಇರ್ತಾನೆ. ಯುಧಾಜಿತ್ ಅಂತಂದರೆ ಕೈಕೇಯಿಯ ಅಣ್ಣ. ಅದಕ್ಕೇ ಭರತ ಮತ್ತು ಶತ್ರುಘ್ನರನ್ನು ಕರ್ಕೊಂಡು ಹೋಗುದು, ಕರ್ಕೊಂಡು ಬಂದ್ಬಿಡುದು, ಕರ್ಕೊಂಡು ಹೋಗುದು, ಕರ್ಕೊಂಡು ಬಂದ್ಬಿಡುದು. ಯಾಕೆಂದರೆ ಮುಂದೆ ರಾಜ್ಯವನ್ನು ಭರತನಿಗೆ ಕೊಡ್ತಾರೋ ಇಲ್ವೋ ಅನ್ನೋ ಒಂದು ದೃಷ್ಟಿ ಅದು.